ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ಯುವಕನು ಸುಂದರವಾಗಿ ಕಾಣಲು ಬಟ್ಟೆ ಆಭರಣಗಳನ್ನು ಧರಿಸುತ್ತಿದ್ದ. ಆದರೆ ಅವನು ಹೊರಗಡೆ ಅಲಂಕಾರವಾಗಿ ಕಾಣಿಸಿದರೂ ಒಳಗಡೆ ಖಾಲಿಯಾಗಿದ್ದ. ಒಬ್ಬ ಜ್ಞಾನಿಯು ಆ ಯುವಕನಿಗೆ ಹೇಳಿದನು, ನಿನ್ನ ಹೃದಯದಲ್ಲಿ ದೇವರ ಜ್ಞಾನವಿದ್ದರೆ ನಿಜವಾದ ಅಂದವನ್ನು ತೋರಲು ಸಾಧ್ಯವೆಂದು. ನಿಜವಾದ ಸೌಂದರ್ಯವು ಒಳಗಿನ ಜ್ಞಾನ ಮತ್ತು ವಿವೇಕದಿಂದ ಬರುತ್ತದೆ ಎಂದು ಅನಂತರ ಅರಿತುಕೊಂಡನು. ಜ್ಞಾನೋಕ್ತಿ 2:10ರಲ್ಲಿ ಈ ರೀತಿಯಾಗಿ ನೋಡುತ್ತೇವೆ, ಜ್ಞಾನವು ನಿನ್ನ ಹೃದಯದೊಳಗೆ ಪ್ರವೇಶಿಸುವುದು, ತಿಳುವಳಿಕೆಯು ನಿನ್ನ ಆತ್ಮಕ್ಕೆ ಅಂದವಾಗಿರುವುದು ಎಂದು. ಪ್ರವಾದಿಯಾದ ದಾನಿಯೇಲನು ಬಾಬಿಲೋನಿನಲ್ಲಿ ಬಂದಿಯಾಗಿದ್ದರೂ ಸಹ ದೇವರ ಜ್ಞಾನವನ್ನು ಅವನ ಹೃದಯದಲ್ಲಿ ನೆಲೆಸಿತು. ಅರಸನು ಕಂಡ ಕನಸುಗಳ ವ್ಯಾಖ್ಯಾನವನ್ನು ತಿಳಿಸುವಲ್ಲಿ ಅವನು ಇತರರಿಗಿಂತ ಶ್ರೇಷ್ಠನಾದನು ಎಂದು ದಾನಿಯೇಲನ ಪುಸ್ತಕ 2ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಅವನೊಳಗಿನ ದೇವರ ಜ್ಞಾನವೇ ಅವನನ್ನು ಅಂದಗೊಳಿಸಿತು. ಹೃದಯದಲ್ಲಿ ದೇವರ ಜ್ಞಾನವಿದ್ದಾಗ ಅದು ನಮಗೆ ಮಾರ್ಗದರ್ಶನ, ಶಾಂತಿ ಮತ್ತು ಆತ್ಮಕ್ಕೆ ಅಂದವನ್ನು ಕೊಡುತ್ತದೆ. ಹೊರಗಿನ ಅಲಂಕಾರ ತಾತ್ಕಾಲಿಕ, ಆದರೆ ದೇವರ ಜ್ಞಾನದಿಂದ ಉಂಟಾಗುವ ಅಂದ ಶಾಶ್ವತವಾದದ್ದು. ನೆನಪಿಡಿ, ಇಂದು ನಾವು ದೇವರಲ್ಲಿ ಜ್ಞಾನವನ್ನು ಬೇಡಿ ಹೃದಯವನ್ನು ಆತನ ವಾಕ್ಯದಿಂದ ಅಲಂಕರಿಸಿಕೊಳ್ಳೋಣ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.